ಇನ್ನು ರಾಜ್ಯದಲ್ಲಿ ದ್ವೇಷ ಭಾಷಣಗಳಿಗೆ ಬ್ರೇಕ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ದ್ವೇಷ ಭಾಷಣ ನಿಷೇಧ ವಿಧೇಯಕ ಮಂಡನೆಗೆ ರಾಜ್ಯ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಬೆಳಗಾವಿ ಅಧಿವೇಶನದಲ್ಲಿ ಈ ಮಸೂದೆಯನ್ನು ಮಂಡಿಸೋದಕ್ಕೆ ತಯಾರಿಯಾಗ್ತಾ ಇದೆ. ಇವತ್ತು ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ಚರ್ಚೆಯಾಗತ್ತೆ ಅನ್ನುವಂಥ ಮಾಹಿತಿ, ವಿಧೇಯಕದ ಬಗ್ಗೆ ಚರ್ಚೆಯಾಗತ್ತೆ ಅಂತ ಸುದೀರ್ಘ ಚರ್ಚೆಯ ಬಳಿಕ ಅನುಮೋದನೆಯನ್ನ ಕೂಡ ಕ್ಯಾಬಿನೆಟ್ನಲ್ಲಿ ಪಡ್ಕೊಳ್ಳಬಹುದು. ಕ್ಯಾಬಿನೆಟ್ ಅಲ್ಲಿ ಅನುಮೋದನೆಯನ್ನು ಪಡ್ಕೊಂಡ ನಂತರ ವಿಧಾನಸಭೆಯಲ್ಲಿ ಪಾಸ್ ಮಾಡ್ಕೋಬೇಕು. ವಿಧಾನಸಭೆಯಲ್ಲಿ ಪಾಸ್ ಮಾಡಿ ವಿಧಾನ ಪರಿಷತ್ತಲ್ಲಿ ಪಾಸ್ ಮಾಡಿ ರಾಜ್ಯಪಾಲರ ಅಂಕಿತ ಆಗಬೇಕು. ಸೊ ಈ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಈಗ ಮಾಡ್ತಾ ಇದೆ. ದ್ವೇಷ ಭಾಷಣಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಸದ್ಯ ರಾಜ್ಯ ಸರ್ಕಾರ ಯೋಚನೆ ಮಾಡಿರೋದು. ಯಾಕಂತಂದ್ರೆ ದ್ವೇಷ ಭಾಷಣ ಮಾಡ್ತಾರೆ, ಅದರಿಂದಾಗಿ ಸಮಾಜದಲ್ಲಿ ಏನೇನೋ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ದ್ವೇಷ ಭಾಷಣ ಮಾಡಿದವರು ಈಸಿಯಾಗಿ ಬೇಲ್ ಪಡ್ಕೊಳ್ತಾರೆ. ಸೊ ಇದಕ್ಕೆ ಬ್ರೇಕ್ ಹಾಕಬೇಕು ಅಂತಾದ್ರೆ ಪ್ರತ್ಯೇಕವಾದಂಥ ಮಸೂದೆಯ ಕಾನೂನಿನ ಅವಶ್ಯಕತೆ ಇದೆ ಅಂತ ರಾಜ್ಯ ಸರ್ಕಾರ ಯೋಚನೆ ಮಾಡಿರೋದು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, ಈ ದ್ವೇಷ ಭಾಷಣಗಳಿಗೆ ಬ್ರೇಕ್ ಹಾಕಬೇಕು ಸರಿ, ಹಾಗಂತ ಸತ್ಯ ಹೇಳೋದಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಇಲ್ಲ. ಈಗ ಔರಂಗಜೇಬನ ಕ್ರೌರ್ಯದ ಬಗ್ಗೆ ನಾನು ಮಾತನಾಡ್ತೀನಿ, ನಾನು ಭಾಷಣ ಮಾಡ್ತೀನಿ ಅಂತ ಅನ್ಕೊಳ್ಳೋಣ ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ, ಅದು ಕೂಡ ದ್ವೇಷ ಭಾಷಣ ಅಂತ ಕನ್ಸಿಡರ್ ಆದ್ರೆ ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ? ಏನಿದೆ ವಿಧೇಯಕದಲ್ಲಿ?
ರಕ್ಷಿತ್, ಈಗ ಇದರ ವ್ಯಾಪ್ತಿ ಮತ್ತೆ ದ್ವೇಷ ಭಾಷಣ ಖಚಿತ ಆದರೆ ಆಗಬಹುದಾದಂತಹ ಶಿಕ್ಷೆಗಳ ಬಗ್ಗೆ ಈ ಮಸೂದೆಯಲ್ಲಿ ತರಲಾಗ್ತಾ ಇದೆ. ಯಾವುದು ದ್ವೇಷ ಭಾಷಣ, ಯಾವುದು ದ್ವೇಷ ಕಾರುವಂಥದ್ದು, ಯಾವುದು ದ್ವೇಷ ಅನ್ನುವಂಥದ್ದಕ್ಕೆ ವ್ಯಾಖ್ಯಾನ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಕ್ಲಿಷ್ಟಕರವಾದಂಥ ಪರಿಸ್ಥಿತಿ ಕೂಡ ಇಲ್ಲಿ ಇದೆ. ಈ ಕಾರಣಕ್ಕಾಗಿ ಈ ಮಸೂದೆಯ ಬಗ್ಗೆ ಸುದೀರ್ಘವಾದಂಥ ಚರ್ಚೆಯ ಅಗತ್ಯತೆ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇವತ್ತು ಕ್ಯಾಬಿನೆಟ್ನಲ್ಲಿ ದ್ವೇಷ ಭಾಷಣಗಳು ಮತ್ತು ದ್ವೇಷ ಭಾಷಣಗಳ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025ಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಸಿಗುವಂತ ಸಾಧ್ಯತೆ ಇದೆ. ಇವತ್ತು ವಿಷಯವನ್ನ ಕ್ಯಾಬಿನೆಟ್ಗೆ ತರಲಾಗ್ತಾ ಇದೆ. ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಆದ ಬಳಿಕ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ವಿಧೇಯಕವನ್ನ ಮಂಡನೆ ಮಾಡ್ತಾರೆ. ಸೊ ಈಗ ಇದರ ವ್ಯಾಪ್ತಿಯನ್ನ ನೋಡಿದಾಗ ಇದರಲ್ಲಿ ಸೋಷಿಯಲ್ ಮೀಡಿಯಾಗಳನ್ನ ಇನ್ಕ್ಲೂಡ್ ಮಾಡಲಾಗಿದೆ, ಮಾಧ್ಯಮಗಳನ್ನ ಇನ್ಕ್ಲೂಡ್ ಮಾಡಲಾಗಿದೆ, ಯಾವುದೇ ಸಿಂಬಲ್ಗಳನ್ನ ಅಂದ್ರೆ ದ್ವೇಷ ಭಾಷಣ ದ್ವೇಷ ಕಾರುವಂಥದ್ದು ಅಥವಾ ದ್ವೇಷ ಉತ್ಪತ್ತಿಯಾಗುವಂತೆ ಮಾಡುವಂತಹ ಯಾವುದೇ ಭಾಷಣಗಳಿರ್ಬೋದು, ಯಾವುದೇ ಸಂಕೇತಗಳಿರ್ಬೋದು, ಯಾವುದೇ ಸಂದೇಶಗಳಿರ್ಬೋದು, ಎಲ್ಲವನ್ನೂ ಕೂಡ ಈ ವ್ಯಾಪ್ತಿಯ ಒಳಗೆ ತರಲಾಗಿದೆ. ಆದರೆ ಯಾವುದು ದ್ವೇಷ ಭಾಷಣ, ಯಾವುದು ದ್ವೇಷಕ್ಕೆ ಕಾರಣ ಆಗುತ್ತೆ ಅನ್ನುವಂಥ ವ್ಯಾಖ್ಯಾನ ಮಾಡೋದ್ರಲ್ಲಿ ಈ ವಿಧೇಯಕದ ಸತ್ವ ನಿಜವಾಗ್ಲೂ ಅಡಗಿದೆ. ಹೀಗಾಗಿ ಈ ವಿಧೇಯಕದಲ್ಲಿ ತರುವಂತ
ಯಾಕಂದ್ರೆ ಮಾರುತೇಶ್, ಈಗ ದ್ವೇಷ ಭಾಷಣದ ವಿರುದ್ಧ ವಿಧೇಯಕ ತರ್ತಾರೆ, ಓಕೆ ಒಪ್ಕೊಳ್ಳೋಣ. ಆದ್ರೆ ಅದು ಕೂಡ ನಾಳೆ ರಾಜಕೀಯ ದ್ವೇಷಕ್ಕೆ ತಿರುಗಬಾರದಲ್ಲ.
ಖಂಡಿತ ಇದರಲ್ಲಿ ಅಂದ್ರೆ ಅದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಧಾರ್ಮಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ವಿಚಾರಗಳಲ್ಲಿ ಯಾವುದೇ ದ್ವೇಷ ಭಾಷಣಗಳ ಮಾಡುವಂಥದ್ದು ಗಂಭೀರವಾದಂತಹ ಅಪರಾಧ ಅನ್ನುವಂಥದ್ದನ್ನು ಉಲ್ಲೇಖಿಸಿದ್ದಾರೆ ಈ ಡ್ರಾಫ್ಟ್ನಲ್ಲಿ. ಆದರೆ ಇದು ರಾಜಕೀಯ ದ್ವೇಷದ ಭಾಷಣಗಳಿಗೂ ಅನ್ವಯ ಆಗತ್ತಾ ಅಥವಾ ಬೇರೆ ಬೇರೆ ವ್ಯಾಖ್ಯಾನಕ್ಕೂ ಕೂಡ ಇದು ಅವಕಾಶ ಮಾಡಿಕೊಡುತ್ತಾ ಅನ್ನೋದ್ರ ಬಗ್ಗೆ ನಮಗೆ ನಿಜವಾಗ್ಲೂ ಕುತೂಹಲಗಳು ಉಳಿದಿದ್ದಾವೆ. ಅಂತಿಮವಾಗಿ ಇದು ಎಷ್ಟರ ಮಟ್ಟಿಗೆ ಜಾರಿ ಆಗುತ್ತೆ ಅನ್ನೋದ್ರ ಮೇಲೆ ಈ ಕಾನೂನಿನ ಸತ್ವ ಕೂಡ ಇರುವಂಥದ್ದು ರಕ್ಷತ್. ಹಾಗಾಗಿ ಈ ದ್ವೇಷ ಭಾಷಣ ತರಬೇಕು ಅನ್ನುವಂಥ, ಅಂದ್ರೆ ಈ ಬಿಲ್ ತರಬೇಕು ಅನ್ನುವಂಥ ಚರ್ಚೆ ಕಳೆದ 10-12 ತಿಂಗಳಿನಿಂದಲೂ ಕೂಡ ನಡೀತಾನೆ ಬರ್ತಾ ಇದೆ. ಕಳೆದ ಫೆಬ್ರವರಿಯಲ್ಲೇ ಇದು ಡ್ರಾಫ್ಟ್ ರೆಡಿ ಆಗಿತ್ತು, ಆದರೆ ಅಧಿವೇಶನಕ್ಕೆ ತರಲಿಲ್ಲ. ಈಗ ಬೆಳಗಾವಿ ಅಧಿವೇಶನಕ್ಕೆ ತರೋದಕ್ಕೆ ಅಂತಿಮವಾಗಿ ನಿರ್ಧಾರವನ್ನು ಮಾಡಲಾಗಿದೆ. ಶಿಕ್ಷೆಯ ಪ್ರಮಾಣವನ್ನು ನೋಡಿದಾಗ ರಕ್ಷಿತ್, 5 ವರ್ಷ 3 ವರ್ಷ ಶಿಕ್ಷೆ ವಿಧಿಸುವಂಥದ್ದು ಮತ್ತು 5,000 ದಂಡ ಅಥವಾ ಎರಡನ್ನೂ ವಿಧಿಸುವಂತಹ ಅವಕಾಶಗಳನ್ನು ಕೂಡ ವಿಧೇಯಕದಲ್ಲಿ ಸೇರಿಸಲಾಗಿದೆ. ಸೊ ಇವತ್ತು ಕ್ಯಾಬಿನೆಟ್ಗೆ ಈ ವಿಚಾರ ತಂದಾಗ ಸಚಿವ ಸಂಪುಟದ ಸಹೋದ್ಯೋಗಿಗಳು ಯಾವ ಅಭಿಪ್ರಾಯವನ್ನ ಕೊಡ್ತಾರೆ? ಈ ತರದ ಬಿಲ್ ಅನ್ನು ತಂದ್ರೆ ಆಗಬಹುದಾದಂತಹ ಸಾಧಕ ಬಾಧಕಗಳೇನು? ಇದು ರಾಜಕೀಯ ದ್ವೇಷಗಳಿಗೂ ಅನ್ವಯ ಆಗಬೇಕಾ ಅಥವಾ ಧಾರ್ಮಿಕ ಭಾವನೆಗಳನ್ನು ಕೆರಳಿಸಿ ಗಲಭೆಗಳಿಗೆ ಕಾರಣ ಆಗುವಂತಹ ಭಾಷಣಗಳಿಗೆ ಮಾತ್ರ ಇದನ್ನ ಅಪ್ಲೈ ಮಾಡಬೇಕಾ? ಇದರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಪಡೆದುಕೊಳ್ತಾರೆ ಮತ್ತು ಎಲ್ಲ ಸಚಿವರು ಕೂಡ ಮುಕ್ತವಾಗಿ ಅಭಿಪ್ರಾಯವನ್ನ ಹೇಳೋದಕ್ಕೆ ಅವಕಾಶ ಇರುತ್ತೆ ಕ್ಯಾಬಿನೆಟ್ನಲ್ಲಿ. ಅಂತಿಮವಾಗಿ ಕ್ಯಾಬಿನೆಟ್ನಲ್ಲಿ ಏನಾದರೂ ಸಲಹೆ ಸೂಚನೆಗಳು ಬಂದ್ರೆ ಬಿಲ್ನಲ್ಲೂ ಕೂಡ ಬದಲಾವಣೆ ಮಾಡಿ ಆನಂತರ ಬೆಳಗಾವಿ ಅಧಿವೇಶನಕ್ಕೆ ತರುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಇದನ್ನ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲೂ ಕೂಡ ಅಳವಡಿಕೆ ಮಾಡಲಾಗಿತ್ತು. ಈ ರೀತಿಯಾದಂತಹ ದ್ವೇಷ ಭಾಷಣಗಳು ಸಮಾಜದಲ್ಲಿ ಶಾಂತಿ ಕದಡುವಂತಹ ಎಲ್ಲ ಶಕ್ತಿಗಳಿಗೂ ನಾವು ಕಡಿವಾಣ ಹಾಕ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಹೇಳ್ಕೊಂಡಿತ್ತು.
Okay
ಅದರ ಮುಂದುವರಿದ ಭಾಗವಾಗಿ ಈಗ ದ್ವೇಷ ಭಾಷಣದ ವಿರುದ್ಧ ಬಿಲ್ ತರುವಂಥದ್ದು. ಯಾಕಂದ್ರೆ ಸಾಕಷ್ಟು ಈ ತರದ ಪ್ರಕರಣಗಳಲ್ಲಿ ಸ್ವಯಂ ಪ್ರೇರಿತವಾಗಿ FIR ದಾಖಲಿಸಿದ್ರು ಕೂಡ ಕೋರ್ಟ್ನಲ್ಲಿ ಬಹಳ ಈಸಿಯಾಗಿ ಬೇಲ್ ಸಿಗ್ತಾ ಇದೆ. ಕಾನೂನು ಸ್ಟ್ರಾಂಗ್ ಇಲ್ಲ ಅನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತವಾಗಿತ್ತು. ಹೀಗಾಗಿ ಕಠಿಣ ಕಾನೂನನ್ನು ತಂದ್ರೆ ನಿಶ್ಚಿತವಾಗಿಯೂ ದ್ವೇಷ ಭಾಷಣಗಳಿಗೆ ಕಡಿವಾಣ ಹಾಕಬಹುದು ಅನ್ನುವಂಥದ್ದು ಕಾಂಗ್ರೆಸ್ ಸರ್ಕಾರದ ಒಂದು ಪ್ರಮುಖವಾಗಿರುವಂತಹ ಉದ್ದೇಶ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ಮತ್ತು ದ್ವೇಷ ಭಾಷಣದ ವ್ಯಾಖ್ಯಾನ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಬಹಳ ಕುತೂಹಲಗಳಿದಾವೆ ರಕ್ಷತ್.
okay, Thank you Marutesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.